ನಮ್ಮ ದೇಹದ ನೋವನ್ನು ಕಡಿಮೆ ಮಾಡುವ ಶಕ್ತಿಶಾಲಿ yoga mudregalu. ಮೊದಲನೇದಾಗಿ ವಾಯುಮುದ್ರೆ. ವಾಯು ಪ್ರಕೋಪದಿಂದಲೇ ಅಂದ್ರೆ ವಾತದೋಷದಿಂದ ನಮ್ಮ ದೇಹದ ಬೇರೆ ಬೇರೆ ಭಾಗಗಳಲ್ಲಿ ನೋವು, ಸೊಂಟ ನೋವು, ಬೆನ್ನು ನೋವು, ಸ್ಪಾಂಡಿಲೈಟಿಸ್, ಸಿಯಾಟಿಕಾ ನೋವು ಕಾಣಿಸಿಕೊಳ್ಳುತ್ತವೆ. ವಾಯುಮುದ್ರೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿನ ವಾಯು ಅಥವಾ ವಾತ ಅಂತ ಏನ್ ಹೇಳ್ತೀವಲ್ಲ, ಅದು ಬ್ಯಾಲೆನ್ಸ್ ಆಗುತ್ತದೆ. ವಾಯುಮುದ್ರೆ ಹೇಗೆ ಮಾಡ್ಬೇಕು? ವಾಯು ತತ್ವದ ತೋರ್ಬೆರಳನ್ನು ಅಗ್ನಿ ತತ್ವದ ಹೆಬ್ಬೆರಳಿನ ಬುಡಕ್ಕೆ ಹಚ್ಚಬೇಕು. ಇದರಿಂದ ನಮ್ಮ ದೇಹದಲ್ಲಿ ವಾಯು ತತ್ವ ಕಡಿಮೆ ಆಗುತ್ತದೆ. ದಿನಕ್ಕೆ 45 ನಿಮಿಷ ಈ ಮುದ್ರೆ ಮಾಡ್ಬೇಕು. ಒಂದೇ ಸಲ ಮಾಡಬಹುದು ಅಥವಾ 15 15 15 ನಿಮಿಷದಂತೆ ದಿನಕ್ಕೆ 3 ಸಲ ಬೇರೆ ಬೇರೆ ಸಮಯದಲ್ಲಿ ಕೂಡ ಈ ಮುದ್ರೆಯನ್ನ ಮಾಡಬಹುದು. ನೋವು ಕಡಿಮೆ ಆದ್ಮೇಲೆ ಈ ಮುದ್ರೆ ಮಾಡುವುದು ನಿಲ್ಲಿಸಬೇಕು. ಎರಡನೇದು ವಾತನಾಶಕ ಮುದ್ರಾ ಅಥವಾ ಶೂನ್ಯ ವಾಯು ಮುದ್ರೆ ಅಂತ ಹೇಳ್ತೀವಿ. ಈ ವಾತನಾಶಕ ಮುದ್ರೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿನ ವಾತದೋಷ ಕಡಿಮೆ ಆಗುತ್ತದೆ. ಈ ಮುದ್ರೆ ಹೇಗೆ ಮಾಡ್ಬೇಕು ಅಂದ್ರೆ, ಆಕಾಶ ತತ್ವದ ಮಧ್ಯದ ಬೆರಳು ಮತ್ತು ವಾಯು ತತ್ವದ ತೋರ್ಬೆರಳು ಇವುಗಳ ತುದಿಗಳನ್ನು ಹೆಬ್ಬೆರಳಿನ ಬುಡಕ್ಕೆ ಹಚ್ಚಬೇಕು ಮತ್ತು ಹೆಬ್ಬೆರಳಿನಿಂದ ಈ ಎರಡೂ ಬೆರಳುಗಳನ್ನು ಸ್ವಲ್ಪ ಒತ್ತಬೇಕು. ಇದು ಶೂನ್ಯ ವಾಯು ಮುದ್ರೆ ಅಥವಾ ವಾತನಾಶಕ ಮುದ್ರೆ ಆಗುತ್ತದೆ. ದಿನಕ್ಕೆ ಅಟ್ಲೀಸ್ಟ್ ಒಂದ್ 15 ನಿಮಿಷ ಆದ್ರೂ ನಾವು ಈ ಮುದ್ರೆಯನ್ನ ಮಾಡ್ಬೇಕು. ಈ ಮುದ್ರೆ ಮಾಡೋದ್ರಿಂದ ಹಲ್ಲು ನೋವು, ಗಂಟಲು ನೋವು, ಬೆನ್ನು ನೋವು, ಹಿಮ್ಮಡಿ ನೋವು ಮತ್ತು ಸಂಧಿ ನೋವು ನಿವಾರಣೆ ಆಗುತ್ತವೆ. ಅಷ್ಟೇ ಅಲ್ಲ, ಭಯಂಕರ ತಲೆನೋವು ಮತ್ತು ಕಿವಿ ನೋವು ಕೂಡ ನಿವಾರಣೆ ಆಗುತ್ತದೆ. ಮೂರನೇದು ಪ್ರಾಣ ಮುದ್ರೆ. ಈ ಮುದ್ರೆ ಮಾಡೋದ್ರಿಂದ ಮಸಲ್ ಕ್ರಾಂಪ್ಸ್ ಅಂದ್ರೆ ಸ್ನಾಯು ಸೆಳೆತ, ಪಾದಗಳ ನೋವು, ಹಿಮ್ಮಡಿ ನೋವು ಇವು ಕಡಿಮೆ ಆಗುತ್ತವೆ. ಈ ಮುದ್ರೆ ಹೇಗೆ ಮಾಡಬೇಕು ಅಂದ್ರೆ, ಅಗ್ನಿ ತತ್ವದ ಹೆಬ್ಬೆರಳಿನ ತುದಿಗೆ ಪೃಥ್ವಿ ತತ್ವದ ಉಂಗುರು ಬೆರಳಿನ ತುದಿ ಮತ್ತು ಜಲ ತತ್ವದ ಕಿರು ಬೆರಳಿನ ತುದಿ ಜೋಡಿಸಬೇಕು. ಈ ಮುದ್ರೆಯನ್ನು ನಾವು 10ರಿಂದ 15 ನಿಮಿಷಗಳವರೆಗೆ ಮಾಡಬಹುದು. ನಾಲ್ಕನೇದು ಬ್ಯಾಕ್ ಮುದ್ರಾ ಅಥವಾ ಮೇರುದಂಡ ಮುದ್ರೆ ಅಂತ ಹೇಳ್ತೀವಿ. ಇದು ಬೆನ್ನು ನೋವು, ಸ್ಲಿಪ್ಡ್ ಡಿಸ್ಕ್ ಈ ತೊಂದರೆಗಳನ್ನು ನಿವಾರಣೆ ಮಾಡುವ ಮತ್ತು ಎರಡೂ ಕೈಗಳಲ್ಲಿ ಬೇರೆ ಬೇರೆ ವಿಧಾನದಲ್ಲಿ ಮಾಡುವ ಮುದ್ರೆ ಆಗಿದೆ. ಈ ಮುದ್ರೆ ಹೇಗೆ ಮಾಡ್ಬೇಕು ಅಂದ್ರೆ, ಬಲಗೈಯಿಂದ ಅಂದ್ರೆ ರೈಟ್ ಹ್ಯಾಂಡ್ ಇಂದ ಆಕಾಶ ತತ್ವ ಪ್ರತಿಪಾದಿಸುವ ಮಧ್ಯದ ಬೆರಳು ಮತ್ತು ಜಲತತ್ವ ಪ್ರತಿಪಾದಿಸುವ ಕಿರು ಬೆರಳಿನ ತುದಿಗಳನ್ನು ಅಗ್ನಿ ತತ್ವ ಪ್ರತಿಪಾದಿಸುವ ಹೆಬ್ಬೆರಳಿನ ತುದಿಗೆ ಜೋಡಿಸಬೇಕು. ಇನ್ನು ಲೆಫ್ಟ್ ಹ್ಯಾಂಡ್ ನಲ್ಲಿ ಎಡಗೈಯಲ್ಲಿ ವಾಯು ತತ್ವ ಪ್ರತಿಪಾದಿಸುವ ತೋರ್ಬೆರಳಿನ ತುದಿ ಹೆಬ್ಬೆರಳಿನ ಮೊದಲ ಸಂಧಿಗೆ ಅಂದ್ರೆ ಈ ಫಸ್ಟ್ ಜಾಯಿಂಟ್ ಏನಿದೆ ಅಲ್ಲ, ಇದಕ್ಕೆ ಹಚ್ಚಬೇಕು. ಇದು ಮೇರುದಂಡ ಮುದ್ರೆ ಆಗುತ್ತದೆ. ಈ ಮುದ್ರೆ ಮಾಡೋದ್ರಿಂದ ನಮ್ಮ ಬೆನ್ನು ನೋವು ಕಡಿಮೆ ಆಗೋದಷ್ಟೇ ಅಲ್ಲ, ನಮ್ಮ ಬೆನ್ನು ಹುರಿಯ 33 ಮಣಿಗಳ ನಡುವೆ ಇರ್ತಕ್ಕಂಥ ಮಜ್ಜೆಗಳಿಗೆ ಬಲ ಸಿಗುತ್ತದೆ. ಇನ್ನು ಐದನೇದು ಜಾಯಿಂಟ್ ಮುದ್ರಾ ಅಥವಾ ಸಂಧಿ ಮುದ್ರೆ ಅಂತ ಹೇಳ್ತೀವಿ. ಮೊಳಕಾಲ್ ನೋವು, ಸೊಂಟದ ನೋವು, ಅರ್ಥ್ರೈಟಿಸ್ ಇದ್ದಾಗ, ಕತ್ತು ಭುಜಗಳ ನೋವು ಇದ್ದಾಗ, ಸಂಧಿವಾತದ ಯಾವುದೇ ರೀತಿಯ ನೋವು ಇದ್ದಾಗ ಈ ಸಂಧಿ ಮುದ್ರೆ ಮಾಡೋದ್ರಿಂದ ನೋವು ನಿವಾರಣೆ ಆಗುತ್ತದೆ. ಸಂಧಿ ಮುದ್ರೆಯು ಎರಡೂ ಕೈಗಳಿಂದ ಬೇರೆ ಬೇರೆ ರೀತಿಯಲ್ಲಿ ಮಾಡುವ ಮುದ್ರೆಯಾಗಿದೆ. ಬಲಗೈಯ ಹೆಬ್ಬೆರಳಿನ ತುದಿಗೆ ಉಂಗುರು ಬೆರಳು ಜೋಡಿಸಿ ಪೃಥ್ವಿ ಮುದ್ರೆ ಮಾಡಬೇಕು. ಇನ್ನು ಎಡಗೈಯ ಹೆಬ್ಬೆರಳಿನ ತುದಿಗೆ ಮಧ್ಯದ ಬೆರಳು ಜೋಡಿಸಿ ಆಕಾಶ ಮುದ್ರೆ ಮಾಡಬೇಕು. ಇದೇನಾಗುತ್ತೆ, ಸಂಧಿ ಮುದ್ರೆ ಆಗುತ್ತೆ. ಇಲ್ಲಿ ಪೃಥ್ವಿ ಮುದ್ರೆ ಮತ್ತು ಆಕಾಶ ಮುದ್ರೆ ಒಟ್ಟಿಗೆ ಮಾಡೋದ್ರಿಂದ ನಮ್ಮ ಜಾಯಿಂಟ್ಗಳಲ್ಲಿರ್ತಕ್ಕಂಥ ಮಜ್ಜೆಗಳಿಗೆ ಶಕ್ತಿ ಸಿಗುತ್ತದೆ. ಸಂಧಿಗಳಲ್ಲಿರುವ ಸ್ನಾಯುಗಳ ಕಾರ್ಯಕ್ಷಮತೆ ಹೆಚ್ಚುತ್ತದೆ. ಇದರಿಂದ ಜಾಯಿಂಟ್ ಪೇನ್ ಕಡಿಮೆ ಆಗುತ್ತದೆ. ಈ ಮುದ್ರೆಯನ್ನು ನಾವು 15ರಿಂದ 45 ನಿಮಿಷಗಳವರೆಗೆ ಒಂದೇ ಸಲ ಮಾಡಬಹುದು, ಅಥವಾ ದಿನದ ಬೇರೆ ಬೇರೆ ಸಮಯದಲ್ಲಿ ನಾವು 15 15 15 ನಿಮಿಷದಂತೆ 3 ಸಲ ಕೂಡ ಈ ಮುದ್ರೆಯನ್ನ ನಾವು ಮಾಡಬಹುದು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.